ನಮಸ್ಕಾರ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಂದು ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಹದಿನೇಳು ಜಿಲ್ಲೆಗಳಿಗೆ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಹಳಷ್ಟು ಜನರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ತಡ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳಷ್ಟು ಮಹಿಳೆಯರು ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಕಂಡಿರ್ತೀರಿ. ಹೌದು, ಆಕ್ರೋಶ ಸಹಜವಾಗಿ ವ್ಯಕ್ತಪಡಿಸೋದೆ. ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರನೇ ಸಾಕಷ್ಟು ಫಲಾನುಭವಿಗಳು ಓಟನ್ನು ಹಾಕಿರ್ತಾರೆ. ಅದನ್ನು ಸರಿಯಾಗಿ ಕೊಡಲಿಲ್ಲಪ್ಪ ಅಂದರೆ ಸಹಜವಾಗಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸೋದು ಇದು ನಿಜವಾಗಿರ್ತಕ್ಕಂಥದ್ದು. ಹಾಗಾದರೆ ಟೋಟಲಿ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಈಗಾಗಲೇ ಬಹಳಷ್ಟು ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಹನ್ನೊಂದನೇ ಕಂತಿನಲ್ಲಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಆರನೇ ಕಂತಿನಲ್ಲಿ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಹದಿನೈದು ಹಿಡ್ಕೊಂಡು ಹದಿನಾರು ಹದಿನೇಳು ಈ ರೀತಿ ಎಲ್ಲ ಡಿಲೇ ಆಗ್ತಾನೆ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾದ ಟೈಮ್ಗೆ ಸರಿಯಾಗಿ ಹಣ ಜಮಾ ಆಗೇ ಇಲ್ಲ. ಎಲೆಕ್ಷನ್ ಟೈಮ್ದಲ್ಲಂತೂ ಒಂದೆರಡು ಕಂತುಗಳು ಸ್ಪೀಡಾಗಿ ಹಣ ಜಮಾ ಮಾಡಿದ್ರು. ಅಂದರೆ ಪಿ ಎಮ್ ಇಲೆಕ್ಷನ್ ಇತ್ತಲ್ವ, ಆವಾಗ ಇಲ್ಲಿ ಒಂದು ಬಹ ಒಂದು ಎರಡು ಮೂರು ಕಂತುಗಳನ್ನು ಸ್ಪೀಡಾಗಿ ಒಂದೇ ತಿಂಗಳಲ್ಲಿ ಜಮಾ ಮಾಡಿದ್ರು. ಆ ಸಂದರ್ಭದಲ್ಲಿ ಗೊತ್ತಿರಬಹುದು ನಿಮಗೆ, ಹೋದ ವರ್ಷ ಮೇ ತಿಂಗಳಲ್ಲಿ ಬಹಳಷ್ಟು ಎರಡರಿಂದ ಮೂರು ಕಂತುಗಳನ್ನು ಒಟ್ಟಿಗೆ ಜಮಾ ಮಾಡಿದ್ರು. ಆದರೆ ಈಗ ಮತ್ತೆ ಬರ್ತಾ ಬರ್ತಾ ಹಣವನ್ನು ಡಿಲೇ ಮಾಡ್ತಾ ಬರ್ತಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಮೇಲೆ ಮಹಿಳೆಯರಿಗೆ ನಂಬಿಕೆನೇ ಹೊರಟು ಹೋದಂಗೆ ಆಗಿದೆ ಅಂತ ಅನ್ಕೊಳ್ಬೋದು. ಯಾಕಂದರೆ ಸರಿಯಾದ ಟೈಮ್ಗೆ ಸರಿಯಾಗಿ ಹಣವನ್ನು ಜಮಾ ಮಾಡ್ತಾ ಇಲ್ಲ. ಹೋದ ತಿಂಗಳು ಮೂರು ಕಂತುಗಳನ್ನು ಜಮಾ ಮಾಡಬೇಕಾಗಿತ್ತು, ಆದರೆ ಕೇವಲ ಒಂದು ಕಂತನ್ನು ಮಾತ್ರ ಜಮಾ ಮಾಡಿದ್ರು. ಇಷ್ಟೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಅದಕ್ಕೆ ಮುಖ್ಯವಾದ ಕಾರಣಗಳು ಇವೆ. ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ನಿಜವಾಗಿರ್ತಕ್ಕಂಥದ್ದು. ಇನ್ನು ನಾವು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜಮಾ ಮಾಡೋದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ, ಅದರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಹಾಕಿಕೊಡುವಂತಹ ಮಾಹಿತಿಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹೌದು, ಮೂರು ಕಂತುಗಳ ಬಗ್ಗೆ ಮಾತುಕತೆ ಮಾತನಾಡಿಲ್ಲ, ಈ ಎರಡು ಕಂತುಗಳನ್ನಾದರೂ ಈಗ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಸುಮಾರು ಐದು ಸಾವಿರ ಕೋಟಿ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣಕಾಸು ಇಲಾಖೆ ರಿಲೀಸ್ ಮಾಡಿಕೊಟ್ಟಾಗಿದೆ. ಅಲ್ಲಿಂದ ಎರಡು ಸಾವಿರದ ಐದುನೂರು ಕೋಟಿ ಹಣ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದೆ. ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಮೂವತ್ತರಿಂದ ಮೂವತ್ತ ಐದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗಿದೆ ಅಂತೆ. ಅಲ್ಲಿ ಏನೇನು ಪ್ರೊಸೆಸರ್ ಇರುತ್ತೋ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಇನ್ನೂವರೆಗೂ ಕೂಡ ಬಂದಿಲ್ಲವಂತೆ. ಅದನ್ನೆಲ್ಲನೂ ಕೂಡ ಸರಿಪಡಿಸಿದಾರಂತೆ. ಅದೇ ಅದನ್ನು ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲವಂತೆ. ಇನ್ನು ನಿಮ್ಮ ಖಾತೆಗಳಿಗೆ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಇದನ್ನು ನಮಗೆ ಮೊದಲು ಹೇಳಿ ಅಂತ ಬಹಳಷ್ಟು ಫಲಾನುಭವಿಗಳು ಕೇಳ್ತೀರಿ. ಇದು ನೀವಷ್ಟೇ ಅಲ್ಲ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ಕೇಳ್ತಕ್ಕಂತಹ ಕ್ವಶನು. ಯಾಕಂದರೆ ಅದರಿಂದ ಎಷ್ಟೋ ಹೆಲ್ಪ್ ಆಗ್ತಾ ಇದೆ. ಆದರೆ ಸರ್ಕಾರ ಇದನ್ನು ಮಧ್ಯದಲ್ಲಿ ನಿಲ್ಲಿಸ್ಬಿಟ್ರೆ ಅದರಲ್ಲಿ ಅದೇ ರೀತಿಯಾಗಿ ಸಾಕಷ್ಟು ಬೆಲೆಗಳನ್ನು ಕೂಡ ಏರಿಕೆ ಮಾಡಿದ್ದಾರೆ. ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋ ಬೆಲೆ, ಬ ಪುರುಷರಿಗೆ ಬಸ್ನ ಬೆಲೆ, ಈ ರೀತಿ ತಹಶೀಲ್ದಾರ್ ಆಫೀಸ್ಗೆ ಹೋದರೆ ಸಾಕಷ್ಟು ಕಾಗದ ಪತ್ರಗಳ ಮೇಲೆ ಬೆಲೆ ಡಬಲ್ ಡಬಲ್ ಆಗಿದೆ. ಆ ಎಲ್ಲ ಬೆಲೆಗಳ ಏರಿಕೆ ಆಗಿದೆ. ಈ ಕಡೆ ಯೋಜನೆಗಳನ್ನು ಮಾತ್ರ ಸರಿಯಾಗಿ ಕೊಡ್ತಾ ಇಲ್ಲ. ಹೀಗಾದರೆ ನಮ್ಮಿಂದ ಕಿತ್ಕೊಳ್ತಾ ಇದ್ದಾರೆ, ಆದರೆ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ. ನಮಗೆ ಕೊಡ್ತೇವಂತ ಹೇಳಿಬಿಟ್ಟು ನಂಬಿಕೆ ತೋರಿಸಿ ಓಟನ್ನು ಹಾಕ್ಸ್ಕೊಂಡಿದ್ದಾರಂತ ಸಾಕಷ್ಟು ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ನಮಗೆ ನಮ್ಮ ಕಡೆಯಿಂದನೇ ಇನ್ನೂ ಮತ್ತೆ ಪೆಟ್ರೋಲ್ ಡೀಸೆಲ್ ಬೆಲೆ ಈ ರೀತಿ ಬೆಲೆಗಳನ್ನ ಏರಿಕೆ ಮಾಡಿಕೊಂಡು ನಮ್ಮಿಂದನೇ ಹಣವನ್ನು ದುಡ್ಡನ್ನು ತೆಗೆದುಕೊಂಡು ನಮಗೇ ಕೊಡಲಿಕ್ಕೆ ಹಿಂಜರಿತಾ ಇದೆ ಸರ್ಕಾರ ಅಂತ ಹೇಳ್ತಾ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಇದು ನಿಜ, ಹೌದು. ಬಹಳಷ್ಟು ಬೆಲೆಗಳು ಏರಿಕೆ ಆಗಿದೆ. ಪ್ರತಿಯೊಂದು ಸಾಮಗ್ರಿಗಳ ಬೆಳಿಕೆ ಬೆಲೆ ಏರಿಕೆ ಆಗಿದೆ. ದಿನನಿತ್ಯ ಬಳಸ್ತಕ್ಕಂತಹ ವಸ್ತುಗಳ ಬೆಲೆಗಳು ಏರಿಕೆ ಆಗಿರ್ತಕ್ಕಂಥದ್ದು. ಅಷ್ಟು ಆದರೂ ಸಹಿತ ಇಲ್ಲಿ ಸರಿಯಾಗಿ ಯೋಜನೆಗಳು ಸಿಗ್ತಾ ಇಲ್ಲ. ಈ ಕಡೆ ಯೋಜನೆಗಳು ಸಿಗೋ ಸಿಗಬೇಕಾಗಿತ್ತು, ಈ ಕಡೆ ಬೆಲೆನೂ ಕೂಡ ಅಷ್ಟೇ ಇರಬೇಕಾಗಿತ್ತು. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಬೆಲೆಗಳನ್ನು ಸಿಕ್ಕಾಪಟ್ಟೆ ಏರಿಕೆ ಮಾಡಿದೆ, ಈ ಕಡೆ ಯೋಜನೆ ಮಾತ್ರ ಕೊಡ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಮುಂದೊಂದು ದಿನ ನಮ್ಮ ದೇಶದಲ್ಲಿನೇ ಕರ್ನಾಟಕ ರಾಜ್ಯ ಅತಿ ಹೆಚ್ಚಿನ ಸಾಲವನ್ನು ಮಾಡ್ತಕ್ಕಂತಹ ರಾಜ್ಯ ಆಗಬಹುದು ಅಂತಕ್ಕಂತಹ ಬಿ ಜೆ ಪಿ ನಾಯಕರು ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ಟೀಕೆಯನ್ನು ಮಾಡಿದ್ರು. ಸೊ ಅದು ಒಂದು ಕಡೆ ನಿಜಾನೂ ಕೂಡ ಅನಿಸುತ್ತೆ. ಯಾಕಂದರೆ ಸಾಕಷ್ಟು ಬೆಲೆಗಳ ಏರಿಕೆ ಅಂತೂ ಆಗ್ತಾ ಇದೆ, ಈ ಕಡೆ ಸಾಲ ಕೂಡ ಹೆಚ್ಚಾಗ್ತಾ ಇದೆ, ಶಕ್ತಿ ಯೋಜನೆಯಲ್ಲಿ ಸಾಕಷ್ಟು ಹಣಗಳು ವೆಚ್ಚ ಆಗ್ತಾ ಇದೆ, ಇಷ್ಟೆಲ್ಲ ಹಣ ದುಡ್ಡು ಖರ್ಚು ಆಗ್ತಾ ಇದೆ. ಆದರೂ ಸಹಿತ ಗ್ಯಾರಂಟಿ ಯೋಜನೆಗಳನ್ನು ಈ ಕಡೆ ಸರಿಯಾಗಿ ಕೊಡ್ತಾ ಇಲ್ಲ. ಒಂದೊಂದು ಯೋಜನೆಗಳಲ್ಲಿನೇ ಸಾಕಷ್ಟು ಹಣ ಖರ್ಚಾಗ್ತಾ ಇದೆ. ಇನ್ನು ಎಲ್ಲ ಯೋಜನೆಗಳನ್ನು ಸರಿಯಾಗಿ ಕೊಡ್ತಾ ಹೋದರೆ ಸರ್ಕಾರ ದಿಕ್ಕು ದಿವಾಳಿ ಆಗೋದು ನಿಜ. ಆದರೆ ಇಲ್ಲಿ ಹಣವನ್ನು ಕೊಡ್ತಕ್ಕಂಥ ಮಾಹಿತಿಯನ್ನು ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಆದರೆ ನಾವು ಕಾಯ್ದು ನೋಡಬೇಕು. ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಭರವಸೆಯನ್ನು ಆದರೂ ಕೊಟ್ಟಿದ್ದಾರೆ. ಆದರೆ ಹಣ ಅಂತೂ ರಿಲೀಸ್ ಆಗಿರುವಂಥದ್ದು ನಿಜ. ಯಾಕಂದರೆ ಇದಕ್ಕೋಸ್ಕರ ಐವತ್ತು ಸಾವಿರ ಕೋಟಿ ಹಣವನ್ನು ಮೀಸಲನ್ನು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಹಣವನ್ನು ನಿಮಗೆ ತಂದು ಕೊಡ್ತಾರೆ. ಈಗ ಸದ್ಯಕ್ಕೆ ಬಿಡುಗಡೆ ಆಗ್ತಕ್ಕಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಯಾಕಂದರೆ ಈಗಾಗಲೇ ಆಲ್ರೆಡಿ ಡಿಲೇ ಆಗಿದೆ. ಇನ್ನು ಮತ್ತಷ್ಟು ಆಕ್ರೋಶ ಮಹಿಳೆಯರು ವ್ಯಕ್ತಪಡಿಸ್ತಾರಂತ ಹೇಳ್ಬಿಟ್ಟು ಆದಷ್ಟು ಸರ್ಕಾರ ಬಿಡುಗಡೆ ಮಾಡುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಬಹುತೇಕ ಕ್ಲಿಯರ್ ಆಗುತ್ತೆ.
ಇದು ಒಂದು ಸರ್ಕಾರದಿಂದ ಬಂದಿರತಕ್ಕಂತಹ ಮಾಹಿತಿ ಆಗಿತ್ತು. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಹೋಗ್ತಾ ಇದೆ ಮೊದಲನೇ ಹಂತದಲ್ಲಿ ಅಂತ ನಾವು ನೋಡೋದಾದರೆ, ಕಲಬುರಗಿಗೆ ಬರುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಗದಗ, ಶಿವಮೊಗ್ಗ, ಬಳ್ಳಾರಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಒಂದು ಜಿಲ್ಲೆಗಳಿಗೆ ಬರ್ತಕ್ಕಂತಹ ಸಾಧ್ಯತೆ ಇದೆ. ಒಂದು ವೇಳೆ ಸ್ಪೀಡಾಗಿ ಜಮಾ ಮಾಡಿದ್ದೆ ಆದರೆ ಮೊದಲನೇ ಹಂತದಲ್ಲಿ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗೋದು ನಿಶ್ಚಿತ. ಸೊ ಈ ಒಂದು ಅಪ್ಡೇಟು ನಿಮ್ಮ ಮುಂದೆ ಕೊಡಬೇಕಾಗಿತ್ತು, ನಿಮಗೆ ತಿಳಿಸ್ಬೇಕಾಗಿತ್ತು, ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.